70ರ ಹರೆಯದ ಮುದುಕನನ್ನ ಮದುವೆಯಾದ 20ರ ತರುಣಿ. ಇತ್ತೀಚೆಗೆ 20-25 ವರ್ಷ ವಯಸ್ಸಿನ ಯುವತಿಯರು ಹಣ್ಣು ಹಣ್ಣು ಮುದುಕರನ್ನ ಮದುವೆಯಾಗುವ ಟ್ರೆಂಡ್ ಒಂದು ಹುಟ್ಟಿಕೊಂಡಿದೆ. ಹೌದು, ಈ ಹಿಂದೆಯೂ ಚಂದುಳ್ಳಿ ಚಲುವೆಯರು ತಮ್ಮ ತಾತನ ವಯಸ್ಸಿನ ವ್ಯಕ್ತಿಗಳನ್ನ ಮದುವೆಯಾಗುವ ಸುದ್ದಿಗಳು ವೈರಲ್ ಆಗಿದ್ದವು. ಇದೀಗ ಅಂತಹದ್ದೇ ಘಟನೆಯೊಂದು ನಡೆದಿದ್ದು, 20ರ ತರುಣಿಯೊಬ್ಬಳು 70 ವರ್ಷದ ಹಣ್ಣು ಮುದುಕನನ್ನ ಮದುವೆಯಾಗಿದ್ದಾಳೆ. ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಪ್ರತಿಯೊಬ್ಬ ಹೆಣ್ಣು ಕೂಡ ನನ್ನನ್ನ ಮದುವೆಯಾಗುವ ಗಂಡು ಹಾಗಿರಬೇಕು, ಹೀಗಿರಬೇಕು ಎಂದೆಲ್ಲ ಬಯಸುತ್ತಾಳೆ. ತನ್ನ ಬಯಕೆಗೆ ತಕ್ಕಂತೆ ವಯಸ್ಸಿನಲ್ಲಿ ತನಗಿಂತ 5ರಿಂದ 6 ವರ್ಷ ದೊಡ್ಡವರನ್ನ ಮದುವೆಯಾಗುತ್ತಾಳೆ. ಆದ್ರೆ ಈಗ 20-25 ವರ್ಷದ ಯುವತಿಯರು ತಮ್ಮ ತಾತನ ವಯಸ್ಸಿನ ವ್ಯಕ್ತಿಯನ್ನ ಮದುವೆಯಾಗುವ ಟ್ರೆಂಡ್ ಒಂದು ಹುಟ್ಟಿಕೊಂಡಿದೆ. ಈ ಹಿಂದೆಯೂ ಇಂತಹ ಸಾಕಷ್ಟು ಘಟನೆಗಳು, ಸುದ್ದಿಗಳು ವೈರಲ್ ಆಗಿದ್ದವು. ಇದೀಗ ಅಂತಹದ್ದೇ ಘಟನೆಯೊಂದು ನಡೆದಿದ್ದು, 20ರ ತರುಣಿಯೊಬ್ಬಳು 70 ವರ್ಷದ ಹಣ್ಣು ಮುದುಕನನ್ನ ಮದುವೆಯಾಗಿದ್ದಾಳೆ. ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದ್ದು, ಈ ದೃಶ್ಯ ನೋಡಿ ನಾವುಗಳು ಮಠ ಸೇರೋದು ಬೆಸ್ಟ್ ಎಂದಿದ್ದಾರೆ ಯುವಕರು. ಈ ಕುರಿತು ವಿಡಿಯೋವನ್ನ ಗುಲ್ಜಾರ್ ಡ್ಯಾಶ್ ಸಾಬ್ ಹೆಸರಿನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. ವೈರಲ್ ಆಗುತ್ತಿರುವ ವಿಡಿಯೋದಲ್ಲಿ ಚಂದುಳ್ಳಿ ಚಲುವೆಯೊಬ್ಬಳು 70ರ ಹರೆಯದ ಮುದುಕನನ್ನ ಮದುವೆಯಾಗುವ ದೃಶ್ಯಗಳನ್ನ ಕಾಣಬಹುದು. ಕುಟುಂಬಸ್ಥರ ಸಮ್ಮುಖದಲ್ಲಿ ನಡೆದ ಈ ಮದುವೆಯಲ್ಲಿ ಮುದುಕ ಯುವತಿಯ ಕುತ್ತಿಗೆಗೆ ಹೂವಿನ ಹಾರ ಹಾಕುತ್ತಿದ್ದಂತೆ ಬಹಳ ಖುಷಿ ಖುಷಿಯಿಂದ ಯುವತಿಯೂ ಸಹ ಮುದುಕನಿಗೆ ಹಾರ ಬದಲಾಯಿಸಿದ್ದಾಳೆ. ಸೆಪ್ಟೆಂಬರ್ 26ರಂದು ಹಂಚಿಕೊಳ್ಳಲಾದ ಈ ವಿಡಿಯೋ 4000ಕ್ಕೂ ಅಧಿಕ ವೀಕ್ಷಣೆಗಳನ್ನ ಹಾಗೂ ಹಲವಾರು ಕಾಮೆಂಟ್ಗಳನ್ನ ಪಡೆದುಕೊಂಡಿದೆ. ಒಬ್ಬ ಬಳಕೆದಾರರು ಇದನ್ನೆಲ್ಲ ನೋಡಿ ಸಿಂಗಲ್ ಆಗಿರುವ ನನ್ನ ದುಃಖ ಇನ್ನೂ ಜಾಸ್ತಿ ಆಗ್ತಾ ಇದೆ ಎಂಬ ಕಾಮೆಂಟ್ ಅನ್ನ ಬರೆದುಕೊಂಡಿದ್ದಾರೆ. ಮತ್ತೊಬ್ಬ ಬಳಕೆದಾರರು ಇದು ಕಲಿಯುಗ, ಇಲ್ಲಿ ಏನ್ ಬೇಕಾದ್ರೂ ಆಗಬಹುದು ಎಂಬ ಕಾಮೆಂಟ್ ಬರೆದುಕೊಂಡಿದ್ದಾರೆ.